nikhil kumaraswamy ಇದೀಗ ಈ ಯುವ ರಾಜಕಾರಣಿಯ ಪರಿಸ್ಥಿತಿ ಹೇಗಿದೆ ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಟ್ಟಂತಾಗಿದೆ. ಎಲ್ಲಿಗೆ ಪಯಣ, ಯಾವುದೋ ದಾರಿ ಅಂತ ಕೇಳುವಂತಾಗಿದೆ. ಮುಂದಿನ ದಾರಿ ಯಾವುದು ಅನ್ನೋದು ಗೊತ್ತಾಗದೆ ಪಾಪ ramanagara ದ ಕಾರ್ಯಕರ್ತರ ಸಭೆಯಲ್ಲಿ ಅತ್ತಿದ್ದಾರೆ, ಗೋಳಾಡಿದ್ದಾರೆ. ಅಲ್ರಿ, ಇನ್ನೇನ್ರಿ ಮತ್ತೆ ಅಳದೆ ಇನ್ನೇನು ನಗೋಕ್ಕಾಗುತ್ತಾ ಹೇಳಿ? ತಮಗಾಗಿರೋ ನೋವನ್ನು nikhil kumaraswamy ಹೀಗೆ ಅತ್ತು ಕರೆದು ಹೇಳಿಕೊಂಡು ಸುಮ್ಮನಾಗಿದ್ದಾರೆ. ಹೌದಲ್ವಾ, Nikhil Kumaraswamyಗೆ ನಿಜಕ್ಕೂ ಅನ್ಯಾಯ ಆಗೋಗಿದೆ ಅನಿಸುತ್ತಾ? ಕೆಲ ವರ್ಷಗಳ ಹಿಂದೆ ನನಗೂ ರಾಜಕಾರಣಕ್ಕೂ ದೂರನೇ ಅಂತ ಇದ್ರು. ಆಮೇಲೆ ಒಂದೆರಡು ಸಿನಿಮಾ ಮಾಡಿ ಅದೇ ಲೈನ್ನಲ್ಲಿ ಹೋಗ್ತಾ ಇದ್ರು. ಆದರೆ ಮಾಡಿದ ಮೂರು ಮುಕ್ಕಾಲು ಸಿನಿಮಾ ಒಂಬತ್ತು ಮುಕ್ಕಾಲು ದಿನವೂ ಓಡೋದು ಕಷ್ಟ ಆಯಿತು. ಆಗ kumaraswamy ಏನು ಮಾಡಿದ್ರು, ಅಯ್ಯೋ ರಾಜಕಾರಣದಲ್ಲಿ ನನ್ನ ಹೆಸರು ಉಳಿಸೋಕೆ ನೀನಾದರೂ ಬೇಕು ಬಾ ಮಗನೇ ಅಂತ ರಾಜಕಾರಣಕ್ಕೆ ಕರ್ಕೊಂಡು ಬಂದರು. ಆದರೆ Nikhil Kumaraswamyಯ ಅಂದಿನ ಎಳಸು ಬುದ್ಧಿ ನೋಡಿ ಕಾರ್ಯಕರ್ತರೇ ಸರಿಯಾಗಿ ಇವರನ್ನು ಒಪ್ಪಿಕೊಂಡಿರಲಿಲ್ಲ. ಎಲ್ಲವೂ ಸರಿ ಇದ್ದಿದ್ರೆ ಕಳೆದ lokasabha ಚುನಾವಣೆಯಲ್ಲೇ ಗೆದ್ದು ದೆಹಲಿಗೆ ಹೋಗ್ಬೋದಿತ್ತು. ಆದರೆ jds ನಾಯಕರು ಸರಿಯಾಗಿ ಪಿಚ್ ರೆಡಿ ಮಾಡಿಕೊಳ್ಳದೆ ಹಾಗೆ ನಿಖಿಲ್ಗೆ ರಾಜಕಾರಣದ ಪಟ್ಟುಗಳನ್ನು ಹೇಳಿಕೊಡದೆ ಕಣಕ್ಕಿಳಿಸಿಬಿಟ್ರು. ಮತ್ತೊಂದು ಕಡೆ ಮಂಡ್ಯದಲ್ಲಿ ಸುಮಲತಾ ಸ್ವಾಭಿಮಾನದ ಕಹಳೆ ಊದ್ತಾ ಸೆರಗೊಡ್ಡಿ ನಿಂತಿದ್ರು. ಆ ಅನುಕಂಪದಿಂದ ಸುಮಲತಾ ಗೆದ್ದು ಬಿಟ್ರು. ಮೊದಲನೇ ಪ್ರಯತ್ನದಲ್ಲೇ ಮುಗ್ಗರಿಸಿ ಬಿದ್ದ ನಿಖಿಲ್ ಮುಂದಿನ ಬಾರಿ ಗೆಲ್ಲಬೇಕು ಅನ್ನೋ ಉತ್ಸಾಹದಲ್ಲೇ ಇದ್ರು. ಇದಕ್ಕಾಗಿ ತಯಾರಿ ಮಾಡಿಕೊಂಡಿದ್ದೇ ಮಾಡಿಕೊಂಡಿದ್ದು. ಅಷ್ಟರಲ್ಲೇ ವಿಧಾನಸಭಾ ಚುನಾವಣೆ ಬಂತು. Ramanagara ದಲ್ಲಿ ಗೆಲುವಿನ ಬಿಲ್ಲು ಎತ್ತೇ ಬಿಡ್ತೀನಿ ಅಂತ ನಿಂತರು. ಆಗಲೂ ಅಷ್ಟೇ, ಪಕ್ಷದ ನಾಯಕರು devegowda ರು ಹಾಗೂ Kumaraswamyಯ ಹೆಸರೇ ಸಾಕು ಅನ್ನೋ ಭ್ರಮೆಯಲ್ಲಿದ್ದರು. ಅದೇ ಭ್ರಮೆಯನ್ನ ನಿಖಿಲ್ ಕಿವಿಗೂ ತುಂಬಿ ಅಖಾಡಕ್ಕೆ ಇಳಿಸ್ಬಿಟ್ರು. ಆದರೆ ಎದುರಾಳಿ ಕಾಂಗ್ರೆಸ್ ಮಾಡಿದ ತಂತ್ರವನ್ನ ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ನಿಖಿಲ್ ಸೋತಾಗಿತ್ತು. ಅಲ್ಲಿ ಸರಿಯಾದ ಪಕ್ಷ ಸಂಘಟನೆ ಮಾಡಿ ಕಾರ್ಯಕರ್ತರನ್ನು ಹುರಿದುಂಬಿಸಿದ್ರೆ ನಿಖಿಲ್ Ramanagara ದಲ್ಲಿ ಗೆದ್ದು ಬಿಡ್ತಿದ್ರು. ಆದರೆ ಹಾಗಾಗಲಿಲ್ಲ. ಇದರಿಂದ ರಿವರ್ಸ್ ಗೇರ್ನಲ್ಲಿ ಮಂಡ್ಯಕ್ಕೆ ವಾಪಸ್ ಬಂದರು. ಈಗಲೂ ನೋಡಿ, jds ಸುಮ್ಮನಿರದೆ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಳ್ತು. ಮೈತ್ರಿ ವೇಳೆ ನಿಖಿಲ್ಗೆ ಟಿಕೆಟ್ ಅಂತ ಕನ್ಫರ್ಮ್ ಮಾಡ್ಕೊಂಡಿದ್ರು. ಆದರೆ ಯಾವಾಗ ಸುಮಲತಾ ಮಂಡ್ಯದಲ್ಲಿ ಟಿಕೆಟ್ ನನಗೇ ಬೇಕು ಅಂತ ಕೂತ್ಬಿಟ್ರೋ ಆಗಲೇ ಬಿಜೆಪಿ ಹೈಕಮಾಂಡ್ಗೆ ತಲೆನೋವಾಗಿದ್ದು. ನಿಖಿಲ್ ನಿಂತ್ರೆ ಮೈತ್ರಿಯ ಮಾನ ಹೋಗುತ್ತೆ ಅಂತ ರಿಪೋರ್ಟ್ ಸಿಕ್ತು. ಇದರಿಂದ ಬಿಜೆಪಿ ಹೈಕಮಾಂಡ್ ಇಬ್ಬರಿಗೂ ಬೇಡ devegowdರೆ, ನಿಮ್ಮ ಮಗ Kumaraswamyಯನ್ನೇ ನಿಲ್ಲಿಸಿ ಬಿಡಿ ಅಂದರು. ಅಲ್ಲಿಗೆ ಆಡೋಕ್ಕೂ ಮೊದಲು ನಿಖಿಲ್ ಔಟಾಗಿ ಹೋದರು. ಇದೀಗ ಇವರಿಗೆ ಉಳಿದಿರೋದು ಚನ್ನಪಟ್ಟಣ. ಅದು ಕೂಡ ಅಪ್ಪ kumaraswamy ಗೆದ್ದು ಆ ಸ್ಥಾನ ತೆರವಾದರಷ್ಟೇ, ಇಲ್ಲ ಅಂದರೆ ಅದೂ ಇಲ್ಲ. ಒಂದು ವೇಳೆ kumaraswamy ಗೆದ್ದು ಬಿಟ್ಟರೆ ಉಪಚುನಾವಣೆಯಲ್ಲೂ ಮೈತ್ರಿ ಧರ್ಮ ಮುಂದುವರಿಸಬಹುದು, ಸುಮಲತರನ್ನ ಅಲ್ಲಿ ನಿಲ್ಲಿಸಲೂಬಹುದು, ಇಲ್ಲ ಯೋಗೇಶ್ವರ್ಗೆ ಬಿಟ್ಟುಕೊಡಬಹುದು. ಇಂಥದ್ದೊಂದು ಮಾತುಕತೆ ಈಗಾಗಲೇ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲಿಗೆ nikhil kumaraswamy Channapattanada ಆಸೆಯನ್ನು ಬಿಡಬೇಕಾಗುತ್ತೆ. ನೋಡಿ, jds Nikhil Kumaraswamyಗೆ ಮೊದಲಿನಿಂದಲೂ ಸರಿಯಾದ ಟ್ರೈನಿಂಗ್ ಕೊಡಲೇ ಇಲ್ಲ. ಅಲ್ಲದೆ ಒಂದು ಕ್ಷೇತ್ರ ಗಟ್ಟಿ ಮಾಡಿಕೊಡ್ಲಿಲ್ಲ. ಮಂಡ್ಯ ಆಯಿತು, ramanagara ಆಯಿತು.
ಮತ್ತೆ ಮಂಡ್ಯ ಅಂದ್ರು, ಅಲ್ಲೂ ಆಗ್ಲಿಲ್ಲ. ಇದೀಗ ಉಪಚುನಾವಣೆಯಲ್ಲಿ ಚನ್ನಪಟ್ಟಣವೂ ಕಷ್ಟ ಅನ್ನುವಂತಾಗಿದೆ. ಇಲ್ಲಿ ನಿಖಿಲ್ ನನ್ನ ಸಿನಿಮಾ ಲೈನ್ಗೆ ಬಿಟ್ಟು ಇನ್ನೊಂದಷ್ಟು ವರ್ಷ ಮಾಗುವಂತೆ ಮಾಡಬೇಕಿತ್ತು. ಇಲ್ಲ ಮೊದಲೇ ಯಾವುದಾದರೂ ವಿಧಾನಸಭಾ ಕ್ಷೇತ್ರ ತೋರಿಸಿ ನಂತರ ಸಂಸತ್ಗೆ ಎಂಟ್ರಿ ಕೊಡಿಸಬಹುದಿತ್ತು. ನೋಡಿ, ಹಾಸನದಲ್ಲಿ ಮತ್ತೊಮ್ಮೆ ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಡಲಾಗಿದೆ. ಶತಾಯ ಗತಾಯ ಗೆಲ್ಲಿಸೋಕೆ ಹೋರಾಟ ಮಾಡಲಾಗ್ತಿದೆ. ಆದರೆ ನಿಖಿಲ್ ಏನ್ ಮಾಡಿದ್ರು? ಇವರಿಗೆ ಯಾಕೆ ಪದೇ ಪದೇ ಹೇಗಾಗ್ತಾ ಇದೆ ಅಲ್ವಾ? ಮೊದಲೇ ವಾಸಿ ಇತ್ತೇನೋ, ಸಿನಿಮಾ ಮಾಡಿಕೊಂಡು ಲವರ್ ಬಾಯ್ ಥರ ಇದ್ರು. ಆದರೆ ಈಗ ನೋಡಿದರೆ ಅತ್ತ ಸಿನಿಮಾವೂ ಇಲ್ಲ, ಇತ್ತ ರಾಜಕಾರಣವೂ ಇಲ್ಲ ಅನ್ನುವಂತಾಗಿದೆ. ಅಲ್ಲೂ ಇಲ್ಲದೆ ಇಲ್ಲೂ ಇಲ್ಲದೆ ಒಳ್ಳೆ ತ್ರಿಶಂಕು ರೀತಿ ಆಗೋಗಿದ್ದಾರೆ. ಏನು ಮಾಡೋದು? ಇನ್ನಾದರೂ jds ನಾಯಕರು ಅವರಿಗೊಂದು ದಾರಿ ತೋರಿಸಬೇಕು.